¡Ah, no, no! ا چتر ما جيتر چتر ما ا چتر چتر طرف ا چتر ما جيتر چتر طرف ا چتر ما جيتر چتر طرف करे <laughs> चार ڪو نمبر ڏي ها 3 3 3 हाँ, होनचा स्पॉटर। दिक्कत है ना, दिक्कत है ना। मैं तो घारी है जा। हाँ, तो घारी है। आरे निपसोड़ा। क्या कर रहा? दिक्कत है ना, दिक्कत है ना। திகாரதிக நம்ம எங்க மேல வர தரேன்

ಮೇಲೆ ಹೇಳ್ತೇ ಒಂದ್ಸಲ ಇವನೇ ಎಫ್ಐಆರ್ ಮಾಡೈತೆ ಬೇಕು ಗೊತ್ತೈತೆ ನಮ್ಗೂ ಗೊತ್ತೈತೆ

शुक्रिया

त सौ वास्त 으아, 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 ನಾವು ಕಂಪ್ಲೇಂಟ್ ತಗೊಂಡೋದ್ರೆ ನಮ್ಗೆ ಕ್ರಮ ಕೊಡ್ಬೇಕು ಒಂದಿನ ಮೂರ್ ತಿಂಗ್ ಮೂವರ್ನಾಲ್ ನಾಲ್ಕು ಬಿಟ್ಟು ಅವ್ ಕ್ರಮ ತಗೊಂಡಿಲ್ಲ ನನ್ನ ಹತ್ರ ಐತೆ ಐತೆ ನಾವೇನೋ ಮಾಹಿತಿ ತಗೊಂಡೋದ್ರೆ ಅವನು ಅವರು ನಮಗೋಸ್ಕರ ಎಲ್ಲ ಬಂದಿರೋದು ನಮ್ಮನ್ನ ಧ್ವಂಸ ಮಾಡಕ್ ಬಂದಿರೋದು ಯಾರು ಬಂದಿರೋದು ಯಾರು ಸರ್ಕಲ್ ಇನ್ಸ್ಪೆಕ್ಟರ್ ಸುರೇಶ್ ಅದಕ್ಕೋಸ್ಕರ ನಾನು ಕಂಪ್ಲೇಂಟ್ ಕೊಟ್ಟು ಸಾಯಂಕಾಲವರೆಗೆ ಬೆಳಗ್ಗೆಯಿಂದ

ನನ್ನ ಮಗ ಅಲ್ಲಿ ಹಿಂಗೆ ಆಗ್ಬಿಡತೆ ನಾನು ಕೇಳಿದಕ್ಕೆ ರಾಯಲ್ಲ ಅಲ್ಲಿ ಇರ್ಬೇಕಾಯ್ತು ನೀನ ಹೇ ಸ್ಟಾಪ್ ಹೋಗ ಆ ಕಡೆ ನಾನು ನೋಡ್ಕೊಂತೀನಿ ಅಂದ್ರೆ ನೀನು ನೋಡ್ಕೊಂತೀನಿ ನೀನೇ ನೋಡ್ಕೊಂತೀನಿ ಅವರಿಂದ ಇಲ್ಲ ನಾವು ಸಹಾಯಬೇಕು ಇಲ್ಲಾಂದ್ರೆ ಅಂದ್ರೆ ಸಸ್ಪೆಂಡ್ ಆಗಲ್ವಾ ಇಲ್ಲ ಆಂತ್ರೋಗೂ ನಾವು ಸರ್ ಏನು ಸರ್ ಸಾಕ್ ಕ್ಲಸ್ಟಿನ್ ಬರ್ತೀ ಕalmೈಸ್ ಸರ್ ಬಾಗೋಡ ಬಾಗೋಡ ಎಂಟು ಚಾಲಕ್ಕೆ ಎಂಟು ಕಾಲಗೆ ಅಲ್ಲಿ ಆಕ್ಸಿಡೆಂಟ್ ಆಗಿತ್ತು ಸೋನು ಎಲ್ಲ ಮಾಡಿದ್ರು ಯಾರೂ ಇಲ್ಲ ಅವನು ಆಕ್ಸಿಡೆಂಟ್ ಅಂತಲ್ಲಿ ಅಲ್ಲಿ ನಿಲ್ಲಿಸ್ಬೇಕಾ ಆಂಬುಲೆನ್ಸ್ ಸಮಯಕ್ಕೆ ಟೈಮ್ ಕೊಡಂಗಿಲ್ಲ ಆಂಬುಲೆನ್ಸ್ ಆಗಲಿ ನಂದು ಆಗಲಿ ಬಂದಿಲ್ಲ ಸರ್ ನಮಗೆ ಇವರಿಂದ ನಮ್ಗೆ ಏನು ಸೌಲಭ್ಯನೇ ಇಲ್ಲ ನಾವು ಇವರ ಇಲ್ಲದೆ ನಾವು ಹುಡುಕಿಟ್ಟು ಗಂಟೆಗೆ ಇವತ್ತು ಕೋರ್ಟ್ ಇತ್ತು ಸಹ ಕೋರ್ಟ್ ಇದ್ರೆ ನಾವು ಬಸ್ಸಲ್ಲಿ ಅಲ್ಲಿ ಹೋಗ್ತಾ ಇದ್ವಿ ಅವರು ಮುಂದೆ ಬೈಕ್ ಅಲ್ಲಿ ಹೋಗ್ತಾ ಇದ್ರು ಸರ್ ಹೋಗ್ತಾ ಇದ್ರೆ ವಾಮಿಟ್ ಆಗುತ್ತಂತ ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಜನ ಇದ್ರಲ್ಲ ನೋಡ್ತಿದ್ದಂಗೆ ಎಲ್ಲ ಸುತ್ತ ಕಂತಿದ್ದಂಗೆ ನನ್ನ ಮಗ ಹೋಗಿ ಫೋನ್ ಮಾಡಿದ್ರು ಒಂದು ಫೋನು ಎಲ್ಲಾನೇ ಇಸ್ಬಿಟ್ಟು ಆಡ್ತಾರೆ ಅಂದ್ರೆ ಕೋಳಿ ಪಂದ್ಯ ಆಡ್ತಾರೆ ಅಂದ್ರೆ ಮಡ್ಗ ಆಡ್ತಾರ ಕ್ಷಣದಲ್ಲಿ ಅವ್ರ ಹೇಳ್ತೀವಿ ಮುಂದೆ ಅವ್ರ ಹೇಳ್ತಿದ್ವಿ ಎಲ್ಲ ತಗಲಾಕ್ಬೇಕು ಸೆಟ್ಗಳು ತಗೋಬೇಕು ಜಮೀನುಗಳು ತಗೋಬೇಕು ಅಂದದ್ಗಿರುತ್ತೆ ಸರ್ ನಮ್ ಬಡವರ್ಗೆ ಬಡವ್ರಿಗೆ ಏನು ಇಲ್ಲ ಸ ಪೊಲೀಸ್ ಸ್ಟೇಷನ್ ಅಂತ ಏನೇನು ಇಲ್ಲ ನಮ್ ಸರ್ಕಾರದಿಂದ ಬಂದಾಗಿಂದ ನಮ್ಗ ಇದೆ ಅದೇ ಯಾರು ಅನಿಲ ಅವ್ರಿಗೆ ಗಲಾಟೆಗೆ ಸಪೋರ್ಟ್ ಹಾಕಿದ್ದಾರೆ ಅದೇ ಗಲಾಟೆ ನಾನು ಕಂಪ್ಲೇಂಟ್ ಮೂವ ಒಂದಿನ ಒಂದಿನ ಸಾಯಂಕಾಲ ಕುಣಿಸಿದ್ದಾರೆ ಏನು ಕುಂಡಿಸಿದ್ರು ಕಲ್ಸಿದ್ರೆ ಮೂರು ವರ್ಷ ಆಗೈತೆ ಸರ್ಕಾರ ಆಗ್ಲಿ ಡಿ ಎಸ್ ಪಿ ಆಗ್ಲಿ ನಮ್ಗೆ ರಕ್ಷಣೆ ಕೊಟ್ಟಿಲ್ಲ ಅದಕ್ಕೋಸ್ಕರ ಡಿ ಎಸ್ ಪಿ ಆಗಲಿ ಸರ್ಕಾರ ಆಗಲಿ ನಮ್ಗೆ ಇರ್ಗುಡ್ದು ಯಾಕಂದ್ರೆ ಮಾಹಿತಿ ಎಲ್ಲ ಕೊಡ್ತೀನಿ ಅವ್ರಿಗೆ ಡಿ ಎಸ್ ಚಿಕ್ಕ ಕರ್ಕೊಂಡೋಗಿ ಮಗಳನ್ನ ಮನಸ್ಸಿಬಿಟ್ಟು ಯಾರು ಹುಡುಗಿನ ಇಲ್ಲಿದೆ ಇದು ಮಾಡಿ ಅವರೇ ಇರಲಿ ಅದಕ್ಕೋಸ್ಕರ ಮೂರು ವರ್ಷ ಆಗತ್ತೆ ಕಂಪ್ಲೇಂಟ್ ಯಾಕೆ ಮಾಡಿಲ್ಲ ನಾನು ಅದು ಕೇಳ್ತಾ ಇದ್ದೀನಿ ಇನ್ನ ಏನೇನ್ ಮಾಡ್ಬೇಕಂತ ಇದ್ರೆ ನದಿ ಹೇಳಿ ಕಲ್ಸಿ ಎದುರುಗಡೆ ಶುಗರ್ ವರ್ಷ ಆಗತ್ತೆ ಇನ್ನೊಬ್ಬರಿಗೆ ಈಗ ಹಾಸ್ಪಿಟ್ಲಿಂದ ಮೊನ್ನೆ ಕರ್ಕೊಂಡ ಇನ್ನೊಬ್ಬ ಇರೋ ಇದು ಯಾವ ಆಪರೇಷನ್ ಆಗ ಸ ನಾ ಸಾ ಪೇಶೆಂಟ್ ಅಂದ್ರು ಬಿಟ್ಟಿಲ್ಲ ಸ ಏನಕ್ಕೋಸ್ಕರ ನಾನು ಕಂಪ್ಲೇಂಟ್ ಕೊಡಕ್ ಹೋದಾಗ ಏರಾ ಕಂಪ್ಲೇಂಟ್ ಕೊಡಕ್ ಹೋದಾಗ ಏಸ ಯಾ ಕಂಪ್ಲೇಂಟ್ ತಗೊಂಡಿಲ್ಲ ಯಾರು ಸೊಪ್ಪು ಏನಕ್ಕೋಸ್ಕರ ಮೂವ್ ಮಾಡಿಲ್ಲ ಅವ್ರದ್ದು ಏನ್ ಸಪ ಏನಕ್ಕೋಸ್ಕರ ಸಪೋರ್ಟ್ ಕೊಟ್ಟರು ಅದು ಬೇಕು ಎಲ್ಲ ಸೊಪ್ಪು ಕೊಟ್ಟರೆ ಕೇಳಿದ್ರೆಲ್ಲೇನ್ ಮಾಡ್ತಾರೆ ನಿದ್ದೆ ಕಟ್ಕೊಂಡು ಏನ್ ಮಾಡ್ತಾರೆ ಡ್ರೈವರ್ ಹೇಳಿ ಸರ್ ಯಾರ ಯಾರ ಜೀವತ್ತು ಕಂಪ್ಲೇಂಟ್ ಕೊಡೋದು ಕಂಪ್ಲೇಂಟ್ ಬರ್ತೇನೆ ಸರ್ಕಾರಕ್ಕೆ ಬರ್ರಪ್ಪ ಅಲ್ಲಿ ನಿಮ್ ಮರೆಲ್ಲ ರೋಡ್ ನಾಗ್ತಾರೆ ಇದು ಇದ್ ಅಂತ ಸರ್ ನಮ್ ಏನು ಜವಾಬ್ದಾರಿ ಇದ್ರೋ ನಾನು ಕರ್ಕೊಂಡೋಗಿ ಉಂಟು ಸರ್ ನಾನು ನಿಮ್ ಏನ್ ಕರ್ತವ್ಯ ಆಯ್ತು ಮಾಡ್ರಿ ಮಾಡ್ಕೊಡ್ರಿ ಅಂದ ಬಂದ್ವಲ್ಲ ಬಂದ್ವಲ್ಲ ನಾವು ಮುಡ್ಗಿತ್ತು ಸರ್ಕಲ್ ಗೆ ಧಿಕ್ಕಾರ ಧಿಕ್ಕರ ಅವಾಗಲ್ಲ ರೈಲು ರೈಲ್ವೆ ಇದಕ್ಕೆ ಆಗ್ಲೂ ಹೊಡಿತಾರ ಇನ್ನ ಬೇರೆ ಮಕ್ಳಾದ್ರೆ ಏನು ಇದಕ್ಕೆ ಯಾವ ಕಾರಣ ಐದು ಸೆಕೆಂಡ್ ಐದು ಸೆಕೆಂಡ್ ಇರ್ತಾರ ಏನೋ ಬಿದ್ರೆ ಯಾಕೆ ಬರಲ್ಲ ಸಾಕೆ ಬರಲ್ಲ ದುಡ್ಡು ಬರಲ್ವಾ ಇದ್ರಾಗ ಇದ್ರ ದುಡ್ಡು ಬರಲ್ಲ

ದಯವಿಟ್ಟು ಏ ದಯವಿಟ್ಟು ನನ್ನ ತಾಲೂಕಲ್ಲಿ ಕಾವೂಕಲ್ಲಿ ಯಾರು ಡಿಪಾರ್ಟ್ಮೆಂಟ್ ನೈಟ್ ಯಾವುದೇ ಕಣಕ್ಕೆ ಉಳಗಬಾರ್ದು ಹೊಡೆದಿದ್ದು ನಾವ್ ಎಲ್ಲ ಕೊಡ್ ನೋಡಿದೀವಿ ಕಟ್ಟಿದ ಮೇಲೆ ನಾವು ಕಷ್ಟ ಬಿಟ್ಟು ಅವ್ರ ಮೇಲೆ ಆಧಾರ ಇಟ್ಕೊಂಡು

ಇಲ್ಲಿದ್ದೀವಿ ಬರ್ತೀವಿ ನಮ್ಮ ಗಾಡಿನೇ ಇಲ್ಲ ಅಂತಾರೆ ಗಾಡಿ ಉಟ್ಕೊಂಡ ಸರ್ ಅವರು ಗಾಡಿನ ನಮ್ದಂತ ಹೇಳ್ತಾರೆ ಮ್ಯಾನೇಜರು ಎಣ್ಣೆ ಕೊಡ್ಬೇಕು ಎಲ್ಲಾರ್ಗು ಕೆಲಸ ಆಗ್ಬೇಕು ಆಗ್ಬೇಕು ಅವ್ರು ಕೆಲಸ ಬಿಡಬೇಕು ಎಲ್ಲಾರಲ್ಲೂ ಹೋಗ್ಲಿ ಸರ್ ಬರ್ತೀವಿ ಸರ್ ಡ್ರೈವರ್ ಕರ್ಕೊಂಡು ಅದು ವರ್ಷ ಲೈಟ್ ನೈಟ್ ಹಂಗ್ ಕೊಡ್ಸಕ್ ಆಗುತ್ತೆ ಕೊಡ್ಸಿ ಈ ಸ್ಟಕನಲ್ ಬಲ ಸಾಕು ಕೊಡಕ್ಕೆ ಗಾಡಿ ಹೊರಟ ಹಾಗೆ ಅವರು ಸರಿ ನೋಡಿದೀವಿ ಆಕ್ಷನ್ ಮಾಡ್ಬಿಡ್ರು ಬಸವ காயத்ரி பாதாள விஜய்யா ரெக்கார்டு விஜய்யா டிரைவர்க்கே நம்ம தான் கேளு நம்ம தான் கேளு ಈಗ ಸಸ್ಪೆಂಡ್ ಸಹಕಾಲಿ ಪ್ರತಿಯೊಬ್ಬರು ಮಾಡಿದ್ರೆ ನಾನು ಬಂದಿಲ್ಲ ಸರ್ ಆಚೆ ಚಕ್ರಿ ಅಂತ ಬಡವರಿಗೆ ಬಡವರಿಗೆ ಸಹಾಯ ಮಾಡಬೇಕು ಬಡವರಿಗೆ ಸಹಾಯ ಮಾಡಬೇಕು ಮಾತಾಡೋಣ ಒಂದು ಶಾಟಕ್ಕೆ ಹಿಡ್ಕೋಗೋದು ಏನಂತ ಯಾರು ಯಾರನ್ನ ದುಡ್ಡು ಲಂಚ ಕೊಟ್ಟರೆ ಅವರಗೆ ಸಪೋರ್ಟ್ ಯಾರು ಯಾರು ಅಂದಿದರೋ ನಿಮ್ಮ ಯಾರು ಅಂದಿದರೋ ಸರ್ಕಲ್ ಏನಂತ ಹೇ ನೀನು ಸಪೋರ್ಟ್ ಮಾಡೋ ಸರ್ಕಲ್ ಸರ್ಕಲ್ ಹೆಸರು ಏನು ಸರ್ಕಲ್ ಹೆಸರು ಹ ಫುಲೇಶ್

ತಾಲೂಕಿನ ಅದು ಒಂದು ಸರ್ಕಲ್ ಆಗಿ ಕೆಲಸ ಮಾಡ್ಬೇಕಾದ್ರೆ ಯಾವುದು ನಿನ್ಗೆ ನಾವು ನಾನು ಎಷ್ಟೋ ಸರಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಕಂಪ್ಲೇಂಟ್ ಕೊಟ್ಟರೆ ದೂರ ಕಂಪ್ಲೇಂಟ್ ಕೂಡ ತಮ್ತಿಲ್ಲ ಯಾವ್ದು ದುಡ್ಡು ಕೊಡ್ತಾನೆ ಅವನ್ಗೆ ಸಪೋರ್ಟ್ ನಮ್ಮಂತಡ ಬಡವರಿಗೆ ಯಾಕೆ ಮಾಡಲ್ಲ ಬಡವರು ની નોટ નંબર જેન કરાવી નાખે છે તો આ લોકો આવું કરે છે તો ક્યાં કઈ સુડુય સપન ના ઓરડે હતાલા ઈલાન્ડ મન પર કોણ હતું નું નું છોડે આવું સમાજ ચાલતા લે આ હું નમ આને દેવર દેવર

я помню, что когда மாறிடுக்கூடிய நமக்கு நான் நெக்ஸ்ட் டவுன் நம்ம ஃபோன் ஜனசு அல்லது அம்மா மாடல மாடல மாடல

இங்க காவடி அன்று நடந்த டென்ஷன் செய்தி ஒரே ராவ இந்த ரோட் اچھا <laughs> چلو Yeah. يا سُبحان اللہ اے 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 رسر لنگا پا انا तेरे को सुने दादा कर चाहे रे मनाना दायरा नामला दायरा गोडक दिन चढ़ो बाहर के आएं हम मैगरा सर कर गोडक दिन हो कर माथेला आरे माथेला ओ आनी माथेला फालतूस करे तू हम ले ले टीवी का என்ன என்ன அடிக்குதோ அதுக்கு பலா சப்பையல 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 அமாரி நம்ம பேரு பாதியே என்ன பண்ணிச்சு தரவேல ரமணன் வந்து நபன அந்த 2035 காலிய એય તેગા તેગા સપોર્ટ